ಗೆಳೆಯರ ಬಳಗ ಉತ್ತಂಗಿ ಅವರ ವತಿಯಿಂದ ಎರಡನೇ ಬಾರಿಗೆ ಇಂಡಿಯನ್ ಆರ್ಮಿ ಕಪ್ 2025 ಕ್ರಿಕೆಟ್ ಪಂದ್ಯಾವಳಿ ದಿನಾಂಕ 10-5-2025ರಿಂದ ದಿನಾಂಕ 15-5-2025, ಸಮಯ ಬೆಳಗ್ಗೆ 9 ಗಂಟೆಗೆ, ಸ್ಥಳ ಶಿವಶಂಕರ ಸ್ವಾಮಿ ಪ್ರೌಢಶಾಲಾ ಮೈದಾನ, ಉತ್ತಂಗಿಯಲ್ಲಿ ಜರುಗಲಿದೆ. ಉದ್ಘಾಟನೆಯನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು, ವಿರಕ್ತಮಠ, ಉತ್ತಂಗಿ, ಮುಖ್ಯ ಅತಿಥಿಗಳಾಗಿ ಚಿಂಪಿಗರ ಚಂದ್ರಶೇಖರ್, ನಿರ್ದೇಶಕರು, ಎಂಪಿಎಸಿಎಸ್ ಉತ್ತಂಗಿ, ತಳಕಲ್ ಕರಿಬಸಪ್ಪ ನಂದಿಹಳ್ಳಿ, ಸಮಾಜ ಸೇವಕರು, ಹೂವಿನ ಹಡಗ್ಲಿ ಮಂಜುನಾಥ್, ಮುಖ್ಯ ಗುರುಗಳು, ಶ್ರೀ ಶಿವಶಂಕರ್ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಉತ್ತಂಗಿ, ಕೆ ರಾಜಶೇಖರ್, ದೈಹಿಕ ಶಿಕ್ಷಕರು, ಆದರ್ಶ ಶಾಲೆ ಹಗರಿ ಬೊಮ್ಮನಹಳ್ಳಿ, ಎಸ್ಎಂ ವೀರಯ್ಯ, ತಳಕಲ್ ಕರಿಬಸಪ್ಪ ನಂದಿಹಳ್ಳಿ ಅಭಿಮಾನಿ ಬಳಗ ಅಧ್ಯಕ್ಷರು ಉತ್ತಂಗಿ, ಸಿಜಿ ನಾಗರಾಜ್, ಬಿಜೆಪಿ ಮುಖಂಡರು ಹಾಗೂ ಪ್ರಾಥಮಿಕ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರು ಉತ್ತಂಗಿ, ವೈ ಪ್ರಭಾಕರ್, ಅಧ್ಯಕ್ಷರು, ಎಂಪಿಎಎಸ್ಸಿಎಸ್ ಅಧ್ಯಕ್ಷರು ಉತ್ತಂಗಿ, ಕೆಜಿ ಹನುಮಂತ, ಅಧ್ಯಕ್ಷರು, ಕೂರಿ ಉಣ್ಣೆ ನೇಕಾರರು ಸಂಘ ಉತ್ತಂಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯಿತಿ ಉತ್ತಂಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿಬ್ಬಂದಿ ವರ್ಗದವರು, ವಿಎಸ್ಎಸ್ಎನ್ ಉತ್ತಂಗಿ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಹಾಲು ಉತ್ಪಾದಕರ ಸಹಕಾರ ಸಂಘ ಉತ್ತಂಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಕುರಿ ಉಣ್ಣೆ ನೇಕಾರರ ಸಂಘ ಉತ್ತಂಗಿ ಉಪಾಧ್ಯಕ್ಷ, ಅಧ್ಯಕ್ಷ, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಎಸ್ಡಿಎಂಸಿ ಪ್ರಾಥಮಿಕ ಶಾಲಾ ಪ್ರೌಢಶಾಲೆ, ರೇ ಉ ಚೆನ್ನಪ್ಪ ಶಾಲೆ ಹಾಗೂ ತರಳಬಾಳು ಶಾಲೆ ಉತ್ತಂಗಿ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು, ಸಿಬ್ಬಂದಿ ವರ್ಗದವರು, ರೆವರೆಂಡ್ ಚನ್ನಪ್ಪ ರೈತ ಉತ್ಪಾದಕ ಕಂಪನಿ ಉತ್ತಂಗಿ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘ ಉತ್ತಂಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಯುವಕ ಸಂಘ ಉತ್ತಂಗಿ, ಉತ್ತಂಗಿ ಗ್ರಾಮದ ಸರ್ವ ಸಂಘ ಸಂಸ್ಥೆ ಹಾಗೂ ಗ್ರಾಮಸ್ಥರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಲಾಗಿದೆ. ವರದಿ ಮಂಜುನಾಥ್ ಕೆ ಉತ್ತಂಗಿ.
5,000 ರೂಪಾಯಿ ಮೌಲ್ಯದ ಒಂದು
ಅದಕ್ಕೆ ನಾನು ಯೋಚನೆ ಮಾಡಿದೆ, ಅಲ್ಲಿ ಹೇಳ್ಬಿಟ್ಟು.
ವೇದಿಕೆಗೆ ಸ್ವಾಗತ ಮಾಡ್ಕೊಳ್ಬೇಕು. ಆ ವೇದಿಕೆ ಮುಂದೆ ಎಲ್ಲ ಕ್ರೀಡಾಪಟುಗಳು, ಅಲ್ಲಿ ಗ್ರೌಂಡ್ ನಲ್ಲಿ ಇರ್ತಕ್ಕಂಥವ್ರು ದಯವಿಟ್ಟು ವೇದಿಕೆ ಮುಂಭಾಗ ಕಳಿಸಿ ಬೇಗ. ಅಲ್ಲಿ ಹುಡುಗರು ಇಟಗಿ ಜೈ ಭೀಮನಾಯಕ ಸಂಘದ ಹೃತ್ಪೂರ್ವಕವಾದ ಧನ್ಯವಾದಗಳು. ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಉದ್ಘಾಟನೆ ಬಂದೆ. ಗೆಳೆಯರ ಬಳಗ ಉತ್ತಂಗಿ ಇವರ ವತಿಯಿಂದ ಯಶಸ್ವಿ ಎರಡನೇ ಬಾರಿ.
ಮಠದ ಉತ್ತಂಗಿ ಮಠದ ಶ್ರೀ ಮನ್ರೂಪ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು, ವಿರಕ್ತ ಮಠ ಉತ್ತಂಗಿ ಇವರ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮೆಲ್ಲ ಆಯೋಜಕರು ಒಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಾವು ಅವರಿಗೆ ಕೇಳ್ಕೊಳ್ತೀವಿ. ಒಂದು ಕ್ಯಾಂಡಲ್ ಐತಂದ್ರೆ ಆಶೀರ್ವಚನ ಇದೆ.
ಇನ್ನೊಂದು ಬಾಲ್ ಹಾಕ. ಹಾಕ ಬಿಡ.
ಅತ್ಯುತ್ತಮವಾದ ಕ್ಷೇತ್ರರಕ್ಷಣೆ ವೈಶಾಲಿ ಕ್ರಿಕೆಟರ್ಸ್ ಉತ್ತಂಗಿ ಅವರಿಂದ. 1-1 ಪತನ. ಜೈ ಭೀಮ್ ಕ್ರಿಕೆಟರ್ಸ್ ಇಟಗಿ. ಲೋಕೇಶ್ ಟು ಶಶಿ. ಒಳಗುಂದಿ ತುದಿಯಿಂದ ಸಿದ್ಧತೆಯಲ್ಲಿದ್ದಾರೆ ಲೋಕೇಶ್ ಅವರು. ಕಾದು ನೋಡಬೇಕಾಗಿ ತಮ್ಮ ತಂಡಕ್ಕೆ ಯಾವ ರೀತಿ ಒಂದು ವಿಕೆಟ್ ಕಬಳಿಸೋದ್ರಿಂದ. ಓ, ಶಶಿ ಅವರು ಆಫ್ಸೈಡ್ನಲ್ಲಿ.